ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ರಾಜ್ಯದ ಗ್ರಾಮೀಣ ಪ್ರದೇಶಗಳ ಪಕ್ಷಿ ನೋಟ, ಸುದ್ದಿ ಕೆಲವು, ವಿಶೇಷ ಹಲವು, ಹಬ್ಬಗಳು ಜಾತ್ರೆಗಳ ಸಂಗಮ, ನಾಡು ನುಡಿಯ ಸಮಾಗಮ, ದೈನಂದಿನ ಸುದ್ದಿಯ ನಮ್ಮ ಪಯಣ. ನಾನು ನಿಶ್ಚಿತ ಕೆಂಪೇಗೌಡ. ಇವತ್ತು ನಾವು ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ ಒಂದಷ್ಟು ವಿಷಯ ವಿಚಾರಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದು ಜಿಲ್ಲೆಯ ವಿಚಾರ ಆಗಿರ್ಬೋದು, ರಾಜ್ಯದ್ದಾಗಿರ್ಬೋದು, ಗ್ರಾಮದ್ದಾಗಿರ್ಬೋದು, ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮೊದಲನೆಯದಾಗಿ ಶ್ರೀ ಮಹದೇಶ್ವರ ಸ್ವಾಮಿ ಅಂದ್ರೆ ಮಂಡಿಯೂರಿದ ಸ್ಥಳಕ್ಕೆ ಮೈಸೂರಿನ ಮಹಾರಾಜ ಕಾಲೇಜಿನ ವಿದ್ಯಾರ್ಥಿಗಳು ಭೇಟಿ ನೀಡೋ ಮೂಲಕ ಬೆಳಕನ್ನ ಚೆಲ್ಲಿದ್ದಾರೆ. ಇದು ನಂಜನಗೂಡಿನಲ್ಲಿರುವಂಥದ್ದು. ವರುಣ ವಿಧಾನಸಭಾ ಕ್ಷೇತ್ರದ ನಂಜನಗೂಡು ತಾಲೂಕಿನ ಚುಂಚನಹಳ್ಳಿ ಗ್ರಾಮದಲ್ಲಿ ಮೈಸೂರು ಮಹಾರಾಜ ಕಾಲೇಜು ವತಿಯಿಂದ ರಾಷ್ಟ್ರೀಯ ಸೇವಾ ಯೋಜನೆ ಎನ್ ಎಸ್ ಎಸ್ ಕ್ಯಾಂಪ್ ಅನ್ನ ಆ ಒಂದು ವಿಶೇಷ ವಾರ್ಷಿಕ ಶಿಬಿರವನ್ನ ಹಮ್ಮಿಕೊಂಡಿದ್ರು. ಇನ್ನು ಶಿಬಿರ ಅಧಿಕಾರಿಗಳಾದಂಥ ಡಾಕ್ಟರ್ ಪಿ ಎಸ್ ಮಧುಸೂದನ್ ಮತ್ತು ಡಾಕ್ಟರ್ ಎಸ್ ಕೃಷ್ಣಪ್ಪ ನೇತೃತ್ವದಲ್ಲಿ ಶಿಬಿರಾಭ್ಯರ್ಥಿಗಳು ಪಾದಯಾತ್ರೆಯ ಮೂಲಕ ಈ ಒಂದು ಸ್ಥಳಕ್ಕೆ ತೆರಳಿದ್ರು. ಚುಂಚನಹಳ್ಳಿ ಗ್ರಾಮದ ಕಿರು ಅರಣ್ಯ ಪ್ರದೇಶದಲ್ಲಿ ಪರಿಸರದ ಜಾಗೃತಿಯನ್ನ ಮೂಡಿಸೋದಕ್ಕೆ ಹೋಗಿದ್ದಂಥದ್ದು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ನೀಡಿದ ಮಾಹಿತಿಯ ಮೇರೆಗೆ ಚುಂಚನಹಳ್ಳಿ ಗ್ರಾಮದ ಬಳಿ ಇರುವ ಗುಡ್ಡದಲ್ಲಿ ಮಂಡಿಯೂರಿ ಪವಾಡ ಸೃಷ್ಟಿಸಿರುವಂತಹ ಐಕ್ಯ ಸ್ಥಳವನ್ನ ಶಿಬಿರಾರ್ಥಿಗಳು ವೀಕ್ಷಣೆಯನ್ನ ಮಾಡಿದ್ರು. ಇನ್ನು ಆ ಮೂಲಕ ಜಾಗೃತಿಯನ್ನ ಮೂಡಿಸುವಂತ ಕಾರ್ಯವನ್ನ ಕೂಡ ಮಾಡಿದ್ರು. ಒಂದಷ್ಟು ಸ್ವಚ್ಛತಾ ಕಾರ್ಯವನ್ನ ಆ ಒಂದು ಸ್ಥಳದಲ್ಲಿ ಈ ಕಾಲೇಜು ವಿದ್ಯಾರ್ಥಿಗಳು ಮಾಡಿರುವಂಥದ್ದು.
ಇನ್ನು ಎರಡನೇ ವಿಷಯ, ಕೃಷಿ ಇಲಾಖೆಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೃಷಿ ಭಾಗ್ಯ ಯೋಜನೆಯಡಿ ಬಳ್ಳಾರಿ ಹಾಗೂ ಕುರುಗೋಡು ತಾಲೂಕು ವ್ಯಾಪ್ತಿಯ ರೈತರಿಂದ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ ಅಂತ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರು ತಿಳಿಸಿರುವಂಥದ್ದು. ಒಣಭೂಮಿ ರೈತರ ಆದಾಯ ಮಳೆಯ ಮೇಲೆ ಅವಲಂಬಿತ ಆಗಿರುವುದರಿಂದ ನಿರೀಕ್ಷಿತ ಆದಾಯ ಸಿಗೋದು ಸ್ವಲ್ಪ ಕಷ್ಟ ಸಾಧ್ಯ ಆಗಿದ್ದು, ರೈತರು ಕೃಷಿ ಭಾಗ್ಯ ಯೋಜನೆಯಡಿ ಕೃಷಿ ಹೊಂಡ ಹಾಗೂ ವಿವಿಧ ಘಟಕಗಳನ್ನು ಅನುಷ್ಠಾನಗೊಳಿಸೋದಕ್ಕೆ ಉದ್ದೇಶವನ್ನ ಮಾಡಲಾಗಿದೆ. ಯೋಜನೆಯ ಸದುಪಯೋಗವನ್ನ ಪಡೆದುಕೊಳ್ಬಹುದು ಅಂತ ತಿಳಿಸಿದ್ದಾರೆ. ಇನ್ನು ಕಡಿಮೆ ಮಳೆ ಬೀಳುವ ಬಹುತೇಕ ಪ್ರದೇಶಗಳಲ್ಲಿ ರೈತರು ಈ ಕೊಳವೆ ಬಾವಿ ವಿಫಲವಾದರೆ ಅಥವಾ ಕೆಲ ವರ್ಷಗಳ ನಂತರ ಬತ್ತಿ ಹೋದ ಸಂದರ್ಭದಲ್ಲಿ ರೈತರು ಕಷ್ಟದಲ್ಲಿ ಸಿಲುಕ್ತಾ ಇದ್ದಾರೆ. ಆದ್ರಿಂದ ರೈತರು ಕೊಳವೆ ಬಾವಿಯ ಬದಲಾಗಿ ಕೃಷಿ ಭಾಗ್ಯ ಯೋಜನೆಯ ಕೃಷಿ ಹೊಂಡ ಹಾಗೂ ಇನ್ನಿತರೆ ಘಟಕಗಳಲ್ಲಿ ಹೂಡಿಕೆಯನ್ನು ಮಾಡಿ ಸುಸ್ಥಿರ ಕೃಷಿಗಾಗಿ ಬಳಸಬಹುದು ಅಂತ ಇವರು ತಿಳಿಸಿರುವಂಥದ್ದು. ಇನ್ನು ಕಳೆದ ವರ್ಷ ಕೃಷಿ ಭಾಗ್ಯ ಯೋಜನೆಯು ಕೇವಲ ಮಳೆಯಾಶ್ರಿತ ಪ್ರದೇಶಕ್ಕೆ ಮಾತ್ರ ಸೀಮಿತ ಆಗಿತ್ತು. ಆದರೆ ಪ್ರಸಕ್ತ ಸಾಲಿನಲ್ಲಿ ಕೃಷಿ ಭಾಗ್ಯ ಯೋಜನೆಯನ್ನ ಅಚ್ಚುಕಟ್ಟು ಪ್ರದೇಶಕ್ಕೂ ಕೂಡ ವಿಸ್ತರಣೆಯನ್ನ ಮಾಡಿದ್ದಾರೆ. ಅಚ್ಚುಕಟ್ಟು ಪ್ರದೇಶದ ರೈತರು ಕೃಷಿ ಭಾಗ್ಯ ಯೋಜನೆಯ ಸದುಪಯೋಗವನ್ನ ಕೂಡ ಅವರೂ ಕೂಡ ಪಡ್ಕೋಬಹುದು.
ಕೆಂಪು ಮಣ್ಣಿನಲ್ಲಿ ರೈತರು ಕಡ್ಡಾಯವಾಗಿ ಟಾರ್ಪಲ್ ಹೊದಿಕೆ ಹಾಗೂ ತಂತಿ ಬೇಲಿಯನ್ನ ಎಲ್ಲಾ ಕೃಷಿ ಹೊಂಡಗಳಿಗೆ ಕಡ್ಡಾಯವಾಗಿ ಸಹಾಯಧನ ಅಡಿ ಅಳವಡಿಸ್ಕೊಳ್ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಅದಷ್ಟೇ ಅಲ್ಲದೆ ಕೃಷಿ ಹೊಂಡ ಮಾಡಿಸ್ಕೊಂಡ ಎಲ್ಲಾ ಫಲಾನುಭವಿಗಳಿಗೆ ಕ್ಷೇತ್ರ ಒಂದು ಡೀಸೆಲ್ ಇಂಜನ್ ಹಾಗೂ ತುಂತುರು ನೀರಾವರಿ ಘಟಕಗಳಿಗೆ ಕೂಡ ಸಹಾಯಧನ ಲಭ್ಯವಿರುತ್ತೆ ಅಂತ ಹೇಳಿದ್ದಾರೆ. ಒಟ್ಟಾರೆ ಸದರಿ ಯೋಜನೆಯಡಿ ಆರು ಘಟಕಗಳಾದಂಥ ಕೃಷಿ ಹೊಂಡ, ತಂತಿ ಬೇಲಿ, ಟಾರ್ಪಲ್ ಹೊದಿಕೆ, ಕ್ಷೇತ್ರ ಬದು, ಡೀಸೆಲ್ ಇಂಜಿನ್ ಹಾಗೂ ತುಂತುರು ನೀರಾವರಿಗೆ ಸಹಾಯಧನದ ಲಭ್ಯವಿರುತ್ತೆ ಅಂತ ಹೇಳಿದ್ದಾರೆ. ಎಲ್ಲಾ ರೈತ ಬಾಂಧವರು ಕೂಡ ಈ ಒಂದು ಯೋಜನೆಯ ಉಪಯೋಗವನ್ನ ಪಡೆದುಕೊಳ್ಳೋದಕ್ಕೆ ಅವ್ರು ತಿಳಿಸಿರುವಂತದ್ದು ಕೂಡ ಇದೆ. ಇನ್ನು ಇನ್ನೂ ಕೆಲವೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕಾಗಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ತಿಳ್ಕೊಳ್ಳೋದಕ್ಕಾಗಿ ರೈತರು ಸಂಬಂಧಪಟ್ಟಂತ ರೈತ ಸಂಪರ್ಕ ಕೇಂದ್ರ ಆಗಿರ್ಬೋದು ಅಥವಾ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನ ಸಂಪರ್ಕಿಸಬೇಕು ಅಂತ ಹೇಳಿ ಈ ಒಂದಷ್ಟು ಮಾಹಿತಿಯನ್ನ ಸಂಬಂಧಪಟ್ಟಂತವ್ರು ತಿಳಿಸ್ಕೊಟ್ಟಿರುವಂಥದ್ದು. ಇನ್ನು ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ ಮೂರನೇ ವಿಷಯ ಬಂದು ಹಸುವಿಗೆ ಸೀಮಂತವನ್ನ ಮಾಡಿರುವಂಥದ್ದು. ಬೆಳಗಾವಿಯಲ್ಲಿ ಗರ್ಭಿಣಿ ಹಸುವಿಗೆ ಸೀಮಂತವನ್ನ ಮಾಡಿದ್ದಾರೆ. ಮನೆ ಮಗಳಂತೆ ಹಸುವನ್ನ ಶೃಂಗಾರ ಮಾಡಿ ಸಂಭ್ರಮವನ್ನ ಪಟ್ಟಿರುವಂಥದ್ದು. ಇನ್ನು ಆ ಒಂದು ಹಸುವಿಗೆ ಕಲರ್ಫುಲ್ ಸೀರೆಯನ್ನು ಉಡಿಸಿ, ಬಳೆಯನ್ನ ತೊಡಿಸಿ, ಹೂಮಾಲೆಯನ್ನ ಹಾಕಿ ಶೃಂಗಾರವನ್ನ ಮಾಡಿದ್ದಾರೆ. ಸೀಮಂತ ಕಾರ್ಯಕ್ರಮದಲ್ಲಿ ಸಾಂಗಾವೆ ಕುಟುಂಬದವರೆಲ್ಲರೂ ಕೂಡ ಸೇರಿ, ಜೊತೆಗೆ ಅವರಷ್ಟೇ ಅಲ್ಲದೆ ಗ್ರಾಮದ ಹಿರಿಯರು, ನೆಂಟರು, ನೆರೆಹೊರೆಯವರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ರು. ಇನ್ನು ನೆರೆದಂತ ಮಹಿಳೆಯರು ಆ ಒಂದು ಗೌರಿ ಹಸುವಿಗೆ ಉಡಿಯನ್ನು ತುಂಬಿ ಪೂಜೆಯನ್ನು ಮಾಡಿ ಹಾರೈಸಿದ್ದಾರೆ. ಇನ್ನು ಅಲ್ಲಿ ರೈತರು ತಾವು ಸಾಕಿದಂತ ಜಾನುವಾರುಗಳಿಗೆ ತಮ್ಮ ಕುಟುಂಬದ ಸದಸ್ಯರಂತೆ ನೋಡ್ಕೊಳ್ತಾರೆ ಅಂತ ನಾವು ಕೆಲವೊಂದು ಬಾರಿ ಹೇಳೋದನ್ನ ಕೇಳಿದ್ವಿ. ಆದ್ರೆ ಇದು ಇದಕ್ಕೆ ಒಂದು ರೀತಿಯ ತಾಜಾ ಉದಾಹರಣೆಯನ್ನ ನೀಡ್ತಾ ಇದೆ ಅಂತಾನೆ ಹೇಳ್ಬೋದು. ಚಿಕ್ಕೋಡಿ ತಾಲೂಕಿನ ಎಕ್ಸಾಬಾಂದ ಸಂಭಾ ಪುಡಾಲಿಕ ಸಾಂಗಾವೆ ಎಂಬ ರೈತ ಕುಟುಂಬದವರು ಹೆಣ್ಣು ಮಕ್ಕಳಿಗೆ ಮಾಡುವ ಸೀಮಂತ ಕಾರ್ಯಕ್ರಮದಂತೆಯೇ ತಾವು ಸಾಕಿದಂತ ಗೌರಿ ಎಂಬ ಹಸುವಿನ ಸೀಮಂತ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಿರುವಂಥದ್ದು. ಇನ್ನು ಹಸುವಿಗೆ ಅರ್ಚಕರಿಂದ, ಮಹಿಳೆಯರಿಂದ ಪೂಜೆ, ಮಂಗಳಾರತಿ, ಸುಮಂಗಲೆಯರಿಂದ ಉಡಿ ತುಂಬುವಂತ ಕಾರ್ಯಕ್ರಮ, ಸ್ವಾಮೀಜಿಗಳಿಂದ ಧಾರ್ಮಿಕ ವಿಧಿವಿಧಾನಗಳು, ಸಿಹಿ ಊಟ, ಜಾನಪದ ಪದಗಳು ಸೇರಿದಂತೆ ಎಲ್ಲಾ ರೀತಿಯಲ್ಲೂ ಕೂಡ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ವೈವಿಧ್ಯತೆಯಿಂದ ಕೂಡಿದಂತ ಈ ಒಂದು ಸೀಮಂತ ಕಾರ್ಯಕ್ರಮ ಎಲ್ಲರ ಒಂದು ರೀತಿ ತಮ್ಮ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಒಬ್ಬ ಗರ್ಭಿಣಿ ಮಹಿಳೆಗೆ ಮಾಡುವಂತ ಸೀಮಂತಕ್ಕಿಂತ ಕೂಡ ಏನೂ ಕಡಿಮೆ ಇರಲಿಲ್ಲ ಈ ಒಂದು ಹಸುವಿಗೆ ಮಾಡಿರುವಂತ ಕಾರ್ಯಕ್ರಮ ಅಂತ ಕೂಡ ಹೇಳಿರುವಂಥದ್ದು.
ಇನ್ನು ಹಾಡುಗಳ ದಾಟಿಯಲ್ಲಿ ಸಾಹಿತ್ಯವನ್ನ ರಚನೆ ಮಾಡಿ ಕವಿಗಳ ಪರಿಚಯವನ್ನ ರವಿ ಹಲಕರ್ಣಿಯವರು ತುಂಬಾ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ ಆ ಒಂದು ಶಾಲೆಯ ಮಕ್ಕಳಿಗೆ. ಮಕ್ಕಳಿಗೆ ಹೊಸ ಹಾಡುಗಳ ಮೂಲಕ ಕವಿ ಪರಿಚಯವನ್ನ ಮಾಡಿಸಿದ್ದು ಎಲ್ಲರ ಗಮನವನ್ನ ಸೆಳೆದಿದೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಇನ್ನೇನು ಕೆಲವು ದಿನಗಳಷ್ಟೇ ಬಾಕಿ ಇವೆ. ವಿದ್ಯಾರ್ಥಿಗಳನ್ನ ಶಾಲಾ ಶಿಕ್ಷ ಶಿಕ್ಷಕರು ನಾನಾ ರೀತಿಯ ಪ್ರಯೋಗಗಳ ಮೂಲಕ ವಿದ್ಯಾರ್ಥಿಗಳನ್ನ ಪರೀಕ್ಷೆಗೆ ತಯಾರು ಮಾಡ್ತಾ ಇದ್ದಾರೆ. ಆದರೆ ಇಲ್ಲೊಬ್ಬ ಮೇಷ್ಟ್ರು ಸಿನಿಮಾದ ಟ್ರೆಂಡಿಂಗ್ ಹಾಡುಗಳನ್ನೇ ಮುಂದಿಟ್ಕೊಂಡು ಮಕ್ಕಳಿಗೆ ಪಾಠ ಮಾಡುವ ಮೂಲಕ ಗಮನವನ್ನ ಸೆಳೆದಿದ್ದಾರೆ. ಅರೆ, ಹಾಗಾದ್ರೆ ಇದೇನಿದು ಟ್ರೆಂಡಿಂಗ್ ಹಾಡುಗಳಿಗೂ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೂ ಏನ್ ಸಂಬಂಧ ಅನ್ನೋದಾದ್ರೆ ಸಂಬಂಧ ಇದೆ. ಕೆಲವೊಂದಷ್ಟು ಹಾಡುಗಳೇನಿದೆ ಆ ಹಾಡುಗಳನ್ನ ಹೇಳಿ ಕವಿಗಳ ಹೆಸರನ್ನ ಪರಿಚಯ ಇಟ್ಕೊಳ್ಳೋ ರೀತಿ ಮಾಡಿರು ಮಾಡಿರುವಂಥದ್ದು. ಇದು ನಡೆದಿರುವಂಥದ್ದು ಬೆಳಗಾವಿಯಲ್ಲಿ. ಆ ಒಂದು ಹಾಡುಗಳು ಯಾವುದು ಅಂತ ನೋಡೋದಾದ್ರೆ ಜೇನ ದನಿಯೋಳೆ ಮೀನ ಕಣ್ಣೋಳೆ, ರಾರಾ ರಕ್ಕಮ್ಮ, ಯಾಕ ಹುಡುಗ ಮೈಯಾಗ ಹೆಂಗೈತಿ, ಲಂಗ ದಾವಣ್ಯಾಗೆ ಮಸ್ತಾಗ್ ಕಾಣ್ತಿ ಲಾವಣ್ಯ, ಈ ಒಂದು ದಾಟಿಯಲ್ಲಿ ಹಾಡುಗಳನ್ನ ಹಾಡಿ ಕವಿ ಪರಿಚಯವನ್ನ ಮಾಡಿಸ್ತಾ ಇರುವಂತಹ ಶಿಕ್ಷಕರು ಇವರು. ಫುಲ್ ಜೋಶ್ನಲ್ಲಿ ಹಾಡುಗಳನ್ನ ಹಾಡ್ತಾ ಕವಿ ಪರಿಚಯವನ್ನ ನೆನ್ಪಿಟ್ಕೊಳ್ತಾ ಇರುವಂತಹ ವಿದ್ಯಾರ್ಥಿಗಳು ಕೂಡ ಹೌದು. ಅವಾಗೆಲ್ಲ ಒಂದಷ್ಟು ಜಿಲ್ಲೆಗಳ ಹೆಸರಾಗಿರ್ಬೋದು, ರಾಜ್ಯಗಳ ಹೆಸರಾಗಿರ್ಬೋದು, ಇವೆಲ್ಲವನ್ನ ನೆನ್ಪಿಟ್ಕೊಳ್ಳೋದಕ್ಕೆ ಒಂದಷ್ಟು ಅಕ್ಷರಗಳನ್ನ ಶಿಕ್ಷಕರು ಹೇಳ್ಕೊಡ್ತಾ ಇದ್ರು. ಆ ರೀತಿಯಾಗಿ ನೆನಪನ್ನ ಇಟ್ಕೋತಾ ಇದ್ವಿ. ಇವಾಗೆಲ್ಲ ಈ ರೀತಿ ಟ್ರೆಂಡಿಂಗ್ ಹಾಡುಗಳ ಮೂಲಕ ಕವಿಗಳ ಹೆಸರನ್ನ ನೆನ್ಪಿಟ್ಕೊಳ್ಳೋದಕ್ಕೆ ಈ ಒಂದು ಹೊಸ ವಿಭಿನ್ನವಾದಂಥ ರೀತಿ ಯೋಚನೆಯನ್ನ ಮಾಡಿ ಆ ಒಂದು ಯೋಚನೆಯನ್ನ ಮಕ್ಕಳಿಗೆ ತಿಳಿಸ್ಕೊಟ್ಟು ಮಕ್ಕಳನ್ನ ಪರೀಕ್ಷೆಗೆ ತಯಾರು ಮಾಡ್ತಾ ಇರುವಂಥದ್ದು ಬೆಳಗಾವಿಯಲ್ಲಿ ನಡೆದಿದೆ.
ವೆಂಗಿ ಮಂಡಳದ ವೆಂಗಿ ಪಳುವಿನಲ್ಲಿ ಒಂಬೈನೂರ ಎರಡನೇ ಇಸ್ವಿಯಲ್ಲಿ ಜನಿಸಿದ ಪಂಪ ಅಹ ಆದಿ ಪುರಾಣ ವಿಕ್ರಮಾರ್ಜುನ ವಿಜಯ ಸಂಸಾರ ಸಾರೋದಯ ಇವನು ರತ್ನತ್ರಯ ಆದಿ ಕವಿಯೆಂದು ಪೂಜನಯ್ಯ. ವೆಂಗಿ ಮಂಡಲದ ವೆಂಗಿ ಪಳುವಿನಲ್ಲಿ ಒಂಬೈನೂರ ಎರಡನೇ ಇಸ್ವಿಯಲ್ಲಿ ಬರುತ್ತೆ ಅದು. ನಾನು ಮ್ಯೂಸಿಕ್ ಹೇಳ್ತೀನಿ, ಸುದೀಪ್ ಅವರ ಚಿತ್ರ ಹೌದಲ್ಲ, ಗಡಂಗರಕ್ಕಮ್ಮ ಅಂತ ಹೇಳಿ ಸಾಂಗ್ ಬರುತ್ತೆ. ನೀವು ಹೇಳ್ತಿರೋದು ಹೇಗೆ? ನೈನ್ಟೀನ್ ಜೀರೋ ನೈನ್ ಹಾವೇರಿ ಜಿಲ್ಲೆ ಸವಣೂರು. ಹಿಂಗ್ ಮಾಡೋಣ, ನಾನು ಹೇಳ್ಕೊಡ್ತೀನಿ ಆಮೇಲೆ. ಹಾವೇರಿ ಜಿಲ್ಲೆ Savanur nineteen zero nine V Gokaka ಹುಟ್ಟಿದರು. ಉಗಮ ಪಯಣ ಇಚ್ಚೋಡು ಸಮುದ್ರ ಗೀತೆಗಳು, ಭಾರತ ಸಿಂಧು ರಶ್ಮಿ ಎಂಬ ಕಾವ್ಯ ಬರೆದರು. ರಾರಾ ರಕ್ಕಮ್ಮ ರಾರಾ ರಕ್ಕಮ್ಮ ಜ್ಞಾನಪೀಠ ಪ್ರಶಸ್ತಿ ವಿಜೇತರು. ಎಮ್ಮರಿಯ ಪಟ್ಟರ ಹುಟ್ಟಿದ ಊರು ಕಬಕ. ನೀವು ಹೇಳ್ತೀರಿ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕ. ಎಮ್ಮರಿಯ ಪಟ್ಟರ ಹುಟ್ಟಿದ ಊರು ಕಬಕ. ಜಾತಕದಿನ ಕಂಚಂದ ಸಾಲೆ ಕೇಳಕ್ಕ, ನೈನ್ಟೀನ್ ಜೀರೋ ಸಿಕ್ಸ್ ನಲ್ಲಿ ನೋಡಕ್ಕ, ಅವರಿಗೆ ತುಳು ಇಂಗ್ಲಿಷ್ ಗಂಡನು ನೀಡಕ್ಕ ನೀಡಕ್ಕ. ಮಂಡಳದ.
ಒಂದೇ ಸ್ಥಳದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗ ಪ್ರತಿಷ್ಠಾಪನೆಯನ್ನ ಮಾಡಿರುವಂಥದ್ದು, ಇಪ್ಪತ್ತೊಂದು ಅಡಿಯ ಕುಂಭಕರ್ಣವನ್ನ ಮಾಡಿರುವಂಥದ್ದು. ಇನ್ನು ಅಮರನಾಥ ಯಾತ್ರೆಯನ್ನ ಮಾಡಿ ಶಿವಲಿಂಗದ ದರ್ಶನವನ್ನ ಮಾಡಬೇಕು ಅಂತ ಅದೆಷ್ಟೋ ಜನ ಕನಸನ್ನ ಕಟ್ಕೊಂಡಿರ್ತಾರೆ. ಆದ್ರೆ ಇಳೀ ವಯಸ್ಸಿನಲ್ಲಿ ಅಷ್ಟು ದೂರ ಹೋಗೋದಿಕ್ಕೆ ಅಸಾಧ್ಯವ ಅಸಾಧ್ಯವಾದ ಮಾತು ಅಂತ ಅದೆಷ್ಟೋ ಜನ ತಮ್ಮ ಆಸೆಗೆ ಫುಲ್ ಸ್ಟಾಪ್ ಅನ್ನ ಇಟ್ಟು ಸುಮ್ಮನಾಗಿರ್ತಾರೆ. ಆದ್ರೆ ಇಂಥವರು ಯೋಚನೆಯನ್ನ ಮಾಡಬೇಕಾಗಿಲ್ಲ. ಯಾಕಂದ್ರೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಒಮ್ಮೆಯಾದ್ರೂ ಕೂಡ ಅಮರನಾಥ ಕ್ಷೇತ್ರಕ್ಕೆ ಭೇಟಿಯನ್ನ ಕೊಟ್ಟು ಶಿವಲಿಂಗ ದರ್ಶನವನ್ನ ಮಾಡಬೇಕು ಅನ್ನೋ ಆಸೆ ಎಲ್ಲರಲ್ಲೂ ಇರುತ್ತೆ. ಆದರೆ ಕೆಲವೊಂದಷ್ಟು ವಿಚಾರಕ್ಕೆ ದೂರದ ಪ್ರಯಾಣ ಆಗುತ್ತೆ ಅಂತನೋ ಅವೆಲ್ಲವೂ ಕೂಡ ಕೆಲವೊಂದಷ್ಟು ಕಷ್ಟ ಆಗುತ್ತೆ ಅಂತ ಹೇಳಿ ಸುಮ್ಮನಾಗಿರುವಂಥದ್ದು ಕೂಡ ಇರುತ್ತೆ. ಆದರೆ ಅಂಥವರು ನಿರಾಸೆಯನ್ನ ಪಡಬೇಕಾಗಿಲ್ಲ. ಅಮರನಾಥಕ್ಕೆ ಹೋಗುವ ಬದಲು ನಮ್ಮ ರಾಜ್ಯದಲ್ಲಿರುವಂಥ ಮಂಡ್ಯ ಜಿಲ್ಲೆಗೆ ಬಂದರೆ ಸಾಕು. ಮಂಡ್ಯ ಜಿಲ್ಲೆಯಲ್ಲಿ ಪ್ರಸಿದ್ಧ ಅಮರನಾಥ ಶಿವಲಿಂಗ ಜ್ಯೋತಿರ್ಲಿಂಗಗಳ ದರ್ಶನವನ್ನ ಮಾಡ್ಬೋದು. ಹೌದು, ಹಿಂದೂ ಸಂಸ್ಕೃತಿಯಲ್ಲಿ ವಯಸ್ಸಾದ ಕಾಲದಲ್ಲಿ ತೀರ್ಥಯಾತ್ರೆ ಮಾಡೋದು ಸರ್ವೇ ಸಾಮಾನ್ಯ. ಅದರಲ್ಲೂ ಕೂಡ ಅಮರನಾಥ ಯಾತ್ರೆಯನ್ನ ಮಾಡಿ ಶಿವಲಿಂಗದ ದರ್ಶನವನ್ನ ಮಾಡಬೇಕು ಅಂತ ಅದೆಷ್ಟೋ ಜನ ಕನಸನ್ನ ಕಟ್ಕೊಂಡಿರ್ತಾರೆ. ಆದ್ರೆ ಇಳಿ ವಯಸ್ಸಿನಲ್ಲಿ ಅಷ್ಟು ದೂರ ಹೋಗೋದಿಕ್ಕೆ ಅಸಾಧ್ಯ ಅಂತ ಅದೆಷ್ಟೋ ಜನ ತಮ್ಮ ಆಸೆಗೆ ಫುಲ್ ಸ್ಟಾಪ್ ಅನ್ನ ಇಟ್ಕೊಂಡು ಸುಮ್ಮನಾಗಿರ್ತಾರೆ. ಆದ್ರೆ ಇಂಥವರು ಸಕ್ಕರೆ ನಾಡು ಮಂಡ್ಯದಲ್ಲಿ ಅಮರನಾಥ ಶಿವಲಿಂಗ ಹಾಗೂ ಒಂದೇ ಸ್ಥಳದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗದ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಎಂಬತ್ತೊಂಬತ್ತನೇ ತ್ರಿಮೂರ್ತಿ ಶಿವನ ಜಯಂತಿ ಹಿನ್ನೆಲೆ ಬ್ರಹ್ಮಕುಮಾರಿ ಈಶ್ವರಿ ವಿವಿಯಿಂದ ಮಂಡ್ಯ ನಗರದ ಒಳಾಂಗಣ ಕ್ರೀಡಾಂಗಣದಲ್ಲಿ ಬೆಟ್ಟದ ಗುಹೆಯೊಳಗೆ ಅಮರನಾಥ ಶಿವಲಿಂಗ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಒಂದೇ ಜಾಗದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗ, ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಲೇಶ್ವರ, ಓಂಕಾರೇಶ್ವರ, ವೈದ್ಯನಾಥೇಶ್ವರ, ಭೀಮಶಂಕರ, ರಾಮೇಶ್ವರ ಸೇರಿದಂತೆ ಪ್ರಮುಖ ಧಾರ್ಮಿಕ ಕ್ಷೇತ್ರಗಳ ಶಿವಲಿಂಗವನ್ನು ನಿರ್ಮಾಣ ಮಾಡಿದ್ದಾರೆ. ಅದಷ್ಟೇ ಅಲ್ಲದೆ ಇಪ್ಪತ್ತೊಂದು ಅಡಿಯ ಮಾತನಾಡುವ ಕುಂಭಕರ್ಣನನ್ನ ಕೂಡ ನಿರ್ಮಾಣ ಮಾಡಲಾಗಿದೆ. ಇನ್ನು ಇದೇ ಮೊದಲ ಬಾರಿಗೆ ಈ ರೀತಿ ಒಂದೇ ಸ್ಥಳದಲ್ಲಿ ಸಹಸ್ರಾರು ಶಿವಲಿಂಗದ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ದಸರಾ ಟ್ಯಾಬ್ಲೋ ನಿರ್ಮಾಣ ಮಾಡುವವರಿಂದ ಶಿವನ ಸ್ವರ್ಗವನ್ನ ಧರೆಗೆ ಕೂಡ ಇಳಿಸಲಾಗಿದೆ. ಇನ್ನು ಜಿಲ್ಲೆ ಅಲ್ಲದೆ ಹೊರ ಜಿಲ್ಲೆಗಳಿಂದ ಕೂಡ ಭಕ್ತರು ಆಗಮಿಸ್ತಾ ಇದ್ದಾರೆ. ಪವಿತ್ರ ಧಾರ್ಮಿಕ ಕ್ಷೇತ್ರಗಳನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಇನ್ನು ಇದೇ ಮೊದಲ ಬಾರಿಗೆ ಈ ರೀತಿ ಒಂದೇ ಸ್ಥಳದಲ್ಲಿ ಸಹಸ್ರಾರು ಶಿವಲಿಂಗದ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ದಸರಾ ಟ್ಯಾಬ್ಲೋ ನಿರ್ಮಾಣ ಮಾಡುವವರಿಂದಲೇ ಶಿವನ ಸ್ವರ್ಗವನ್ನ ಧರೆಗಿಳಿಸಲಾಗಿದೆ. ಇನ್ನು ಜಿಲ್ಲೆ ಅಷ್ಟೇ ಅಲ್ಲದೆ ಹೊರ ಜಿಲ್ಲೆಗಳಿಂದ ಕೂಡ ಆಗಮಿಸ್ತಾ ಇರುವಂತಹ ಭಕ್ತರು ಪವಿತ್ರ ಧಾರ್ಮಿಕ ಕ್ಷೇತ್ರಗಳನ್ನ ಕಣ್ತುಂಬಿಕೊಳ್ತಾ ಇರುವಂತದ್ದು.
ಪರೀಕ್ಷೆಯಲ್ಲಿ ಕಾಪಿ ಮಾಡಿ ಸಿಕ್ಕಿಬಿದ್ದಂಥ ವಿದ್ಯಾರ್ಥಿನಿ ಸಾವಾಗಿರುವಂಥದ್ದು. ಪಿಯುಸಿ ಪರೀಕ್ಷೆಯಲ್ಲಿ ಕಾಪಿ ಮಾಡುವಾಗ ವಿದ್ಯಾರ್ಥಿನಿ ಸಿಕ್ಕಿಬಿದ್ದಿದ್ದಾಳೆ. ಆ ನಂತರ ಆ ವಿದ್ಯಾರ್ಥಿನಿ ಸಾವು ಕೂಡ ಆಗಿದೆ. ವಿದ್ಯಾರ್ಥಿನಿ ನಕಲು ಮಾಡ್ತಾ ಇರೋದು ಆ ಒಂದು ವಿಚಾರವನ್ನ ಕಾಲೇಜು ಸಿಬ್ಬಂದಿ ಪ್ರಶ್ನೆ ಮಾಡಿದ್ರು. ಪೋಷಕರಿಗೂ ಕೂಡ ಆ ಒಂದು ವಿಚಾರವನ್ನ ತಿಳಿಸಿದ್ರು. ಫೆಬ್ರವರಿ ಇಪ್ಪತ್ತೆಂಟರಂದು ಕಾಲೇಜಿಗೆ ಬಂದಂತ ಪೋಷಕರು ನಮ್ಮ ಮಗಳು ನಕಲು ಮಾಡಿರೋದಕ್ಕೆ ಸಾಕ್ಷಿ ಏನಿದೆ ಅಂತ ಕೇಳ್ತಾರೆ. ಆಗ ಸಿ ಸಿ ಕ್ಯಾಮರಾವನ್ನ ಪರಿಶೀಲನೆ ಮಾಡುವಷ್ಟರಲ್ಲೇ ಆ ಸಿ ಸಿ ಕ್ಯಾಮರಾವನ್ನ ಪರಿಶೀಲನೆ ಮಾಡಿ ಅವರ ಪೋಷಕರಿಗೆ ತೋರಿಸುವಷ್ಟರಲ್ಲೇ ತೇಜಸ್ವಿನಿ ಅನ್ನೋ ಈ ಹುಡುಗಿ ಕಾಲೇಜಿನಿಂದ ಹೊರ ಹೋಗಿದ್ದಾಳೆ. ಈ ಒಂದು ಘಟನೆ ನಡೆದಿರುವಂಥದ್ದು ಬಾಗಲಕೋಟೆಯಲ್ಲಿ. ರಾಜ್ಯದಲ್ಲಿ ಈಗಾಗಲೇ ಪಿಯುಸಿ ಪರೀಕ್ಷೆ ನಡೀತಾ ಇದೆ. ಕೆಲವು ವಿದ್ಯಾರ್ಥಿಗಳು ಹೆಚ್ಚಿನ ಅಂಕವನ್ನ ಗಳಿಸಬೇಕು, ಪಾಸ್ ಆಗಬೇಕು ಅಂತ ಹೇಳಿ ನಕಲು ಮಾಡುವಂತ ತಪ್ಪು ಕೆಲಸಕ್ಕೆ ಕೂಡ ಹೋಗ್ತಾರೆ. ಹಾಗೆ ನಕಲು ಮಾಡೋದಕ್ಕೆ ಹೋಗಿ ಈ ಒಬ್ಬ ವಿದ್ಯಾರ್ಥಿನಿ ಆ ನಕಲು ಮಾಡುವಾಗ ಸಿಕ್ಕಿ ಬಿದ್ದ ಕಾರಣ ಮನನೊಂದು ನದಿಗೆ ಹಾರಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತಹ ಘಟನೆ ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೆದಿರುವಂಥದ್ದು. ನಕಲು ಮಾಡುವಾಗ ಸಿಕ್ಕಿಬಿದ್ದಂತ ವಿದ್ಯಾರ್ಥಿನಿ ಜಿಲ್ಲೆಯ ಮುಧೋಳ ನಗರದ ಪಿಯುಸಿ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯಳು ಕೆರೆಗೆ ಹಾರಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾಳೆ. ಹದಿನೇಳು ವರ್ಷದ ತೇಜಸ್ವಿನಿ ದೊಡ್ಡಮನಿ ಮೃತ ವಿದ್ಯಾರ್ಥಿ. ನಗರದ ಶಾರದಾ ಖಾಸಗಿ ಪಿಯು ಕಾಲೇಜಿನಲ್ಲಿ ಪ್ರಥಮ ಪಿಯುಸಿ ವ್ಯಾಸಂಗವನ್ನ ಮಾಡ್ತಾ ಇದ್ದಂತ ತೇಜಸ್ವಿನಿ ಫೆಬ್ರವರಿ ಇಪ್ಪತ್ತೇಳರಂದು ನಡೆದಂತ ಪ್ರಥಮ ಪಿಯು ವಾರ್ಷಿಕ ಪರೀಕ್ಷೆಯಲ್ಲಿ ನಕಲು ಮಾಡಬೇಕಾದ್ರೆ ಸಿಕ್ಕಿಬಿದ್ದಿದ್ದಾಳೆ. ಸಿಸಿ ಕ್ಯಾಮೆರಾ ಪರಿಶೀಲನೆ ಮಾಡುವಷ್ಟರಲ್ಲೇನೆ ಕಾಲೇಜಿನಿಂದ ಹೊರ ಹೋಗಿದ್ದಂಥ ವಿದ್ಯಾರ್ಥಿನಿ ನಕಲು ಮಾಡ್ತಾ ಇರೋದು ಕಾಲೇಜು ಸಿಬ್ಬಂದಿ ಪ್ರಶ್ನೆ ಮಾಡಿದ್ರು. ಅದಷ್ಟೇ ಅಲ್ಲದೆ ಪೋಷಕರಿಗೂ ಆ ಒಂದು ವಿಚಾರವನ್ನ ತಿಳಿಸಿದ್ರು. ಫೆಬ್ರವರಿ ಇಪ್ಪತ್ತೆಂಟರಂದು ಕಾಲೇಜಿಗೆ ಬಂದ ಪೋಷಕರು ನಕಲು ಮಾಡಿದ್ದಕ್ಕೆ ಸಾಕ್ಷಿಯನ್ನ ಕೇಳಿದ್ರು. ಆಗ ಸಿಸಿ ಕ್ಯಾಮೆರಾ ಪರಿಶೀಲನೆ ಮಾಡುವಷ್ಟರಲ್ಲಿ ತೇಜಸ್ವಿನಿ ಕಾಲೇಜಿನಿಂದ ಹೊರ ಹೋಗಿದ್ದಾಳೆ. ಮಹಾರಾಣಿ ಕೆರೆಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾಳೆ. ಇನ್ನು ಮಗಳು ಕಾಣದೇ ಇದ್ದಾಗ ಆಕೆಯ ಪೋಷಕರು ಮುಧೋಳ ಪೊಲೀಸ್ ಠಾಣೆಯಲ್ಲಿ ಕಾಣೆಯಾದ ಬಗ್ಗೆ ದೂರನ್ನ ದಾಖಲು ಮಾಡಿದ್ದಾರೆ. ಮುಧೋಳ ಮಹಾರಾಣಿ ಕೆರೆಯಲ್ಲಿ ಶವವಾಗಿ ಪತ್ತೆ ಕೂಡ ಆದ್ಲು. ಇನ್ನು ಸ್ಥಳಕ್ಕೆ ಮುಧೋಳ ಪೊಲೀಸರು ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಪ್ರಸಕ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆ ಪ್ರಾರಂಭ ಆಗಿ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳೆಲ್ಲರೂ ಕೂಡ ಉತ್ಸಾಹದಿಂದ ಪರೀಕ್ಷೆಯನ್ನು ಬರೀತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಈ ರೀತಿಯಾದಂತಹ ಘಟನೆ ನಡೆದಿರುವಂಥದ್ದು. ವಿಷಯ ಏನಿದೆ ಅಂತ ನೋಡೋದಾದ್ರೆ, ಚಿಕ್ಕಬಳ್ಳಾಪುರದಲ್ಲಿ ದಾಖಲೆಯ ಬಿಸಿಲು ಇರುವಂಥದ್ದು. ಒಂದು ಸನ್ ಸ್ಟ್ರೋಕ್ ಭೀತಿಯಲ್ಲಿ ಜನ ಬೇಗೆಯಿಂದ ಬಚಾವಾಗೋದಕ್ಕೆ ಪರದಾಟವನ್ನ ಮಾಡ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಸಾಮಾನ್ಯಕ್ಕಿಂತ ವಿಪರೀತವಾಗಿ ಬಿಸಿಲು ಹೆಚ್ಚಾಗಿದೆ. ಜನ ಆರೋಗ್ಯ ಸಮಸ್ಯೆಗೆ ತುತ್ತಾಗ್ತಾ ಇದ್ದಾರೆ ಕೂಡ. ಬಾಯಾರಿಕೆ ಆಗಿರ್ಬೋದು, ತಲೆನೋವಾಗಿರ್ಬೋದು, ತಲೆ ತಿರುಗುವಿಕೆ ಆಗಿರ್ಬೋದು, ಮಾಂಸಖಂಡಗಳ ಸೆಳೆತ, ಅತಿ ಹೆಚ್ಚಾಗಿ ಬೆವರೋದು, ವಾಕರಿಕೆ ಅಥವಾ ವಾಂತಿ ತೀವ್ರಗೊಂಡು ಹೃದಯ ಬಡಿತ, ಪ್ರಜ್ಞೆ ತಪ್ಪುವಿಕೆ ಮತ್ತು ಮೂರ್ಛೆ ರೋಗ ಇದೆಲ್ಲವೂ ಕೂಡ ಬರೋದು ಸನ್ಸ್ಟ್ರೋಕ್ ಲಕ್ಷಣ ಕೂಡ ಆಗಿರುತ್ತೆ. ಇನ್ನೊಂದು ಕಡೆ ತೋಟಗಳಿಗೆ ನೀರನ್ನು ಹರಿಸದೇ ಇರೋದು ಕಷ್ಟ ಆಗಿದೆ. ಎಷ್ಟೇ ನೀರನ್ನು ಹರಿಸಿದ್ರು ಕೂಡ ಬೆಳೆಗಳನ್ನ ರಕ್ಷಣೆ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಬೆಳಗ್ಗೆ ಒಂಬತ್ತು ಗಂಟೆಯ ನಂತರ ಮನೆಯಿಂದ ಹೊರಗೆ ಬರೋದೇ ಕಷ್ಟ ಆಗಿದೆ. ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ಸಾಮಾನ್ಯವಾಗಿ ಮೂವತ್ತರಿಂದ ಮೂವತ್ತೆರಡು ಡಿಗ್ರಿ ಸೆಲ್ಸಿಯಸ್ ಇರ್ತಾ ಇದ್ದಂಥ ಬಿಸಿಲು ಈ ಬಾರಿ ಮೂವತ್ನಾಲ್ಕರಿಂದ ಮೂವತ್ತಾರು ಡಿಗ್ರಿ ಸೆಲ್ಸಿಯಸ್ವರೆಗೂ ಕೂಡ ಜಾಸ್ತಿ ಆಗಿದೆ. ಜಿಲ್ಲೆಯ ಕೆರೆ ಕಟ್ಟೆಗಳ ಎಲ್ಲವೂ ಕೂಡ ಬರಿದಾಗಿರುವಂಥದ್ದು. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ರಣ ಬಿಸಿಲಿನ ಆರ್ಭಟ ಜೋರಾಗಿದೆ ಅಂತಾನೆ ಹೇಳ್ಬೋದು. ಎಷ್ಟೇ ಬಿಸಿಲಿದ್ರೂ ಕೂಡ ಜಳ ಕಡಿಮೆ ಇರ್ತಾ ಇತ್ತು. ಆದ್ರೆ ಈ ಬಾರಿ ಅತಿ ಎನ್ನಿಸುವಷ್ಟು ಬಿಸಿಲು ಇದೆ. ಬೆಳಿಗ್ಗೆ ಬೆಳಿಗ್ಗೆ ಒಂಬತ್ತು ಗಂಟೆಯ ನಂತರನೇ ಮನೆಯಿಂದ ಹೊರಗಡೆ ಬರುವಂಥದ್ದು ಕಷ್ಟ ಆಗಿರ್ಬೋದು. ಆ ರೀತಿಯಾಗಿ ಚಿಕ್ಕಬಳ್ಳಾಪುರದಲ್ಲಿ ಒಂದು ಬಿಸಿಲಿನ ಬೇಗೆ ಹೆಚ್ಚಾಗಿರುವಂಥದ್ದು. ಎಸ್, ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ, ವಿಷಯಗಳ ಬಗ್ಗೆ ತಿಳ್ಕೊಂಡ್ವಿ. ಮತ್ತೆ ನಾಳೆನೂ ಕೂಡ ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ ಮತ್ತೊಂದಷ್ಟು ಹತ್ತು ಹಲವು ವಿಷಯ ವಿಚಾರಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮತ್ತೆ ನಮ್ಮ ನಿಮ್ಮ ಭೇಟಿ ನಾಳೆ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ.